ತಳ್ಳಬಾರ್ದು ಸರ್.
ಪ್ರತಿಭಟನೆ ನಡೆಸ್ತಾ ಇದ್ರೆ ಅವತ್ತು ಪ್ರತಿಭಟನೆ ನಡೀತಾ ಇತ್ತು ಅಮಿತ್ ಶಾ ಅವರ ಹೇಳಿಕೆ ವಿಚಾರವಾಗಿ.
ಈಗ ಸಂಸತ್ತು ಎಪ್ಪತ್ತೈದು ವರ್ಷಗಳಾಯಿತು ಸಂವಿಧಾನ ಸಮರ್ಪಣೆ ಮಾಡಿ, ಅದನ್ನು ಚರ್ಚೆ ಮಾಡೋ ನೆಪದಲ್ಲಿ ಇಡೀ ಸಂವಿಧಾನವನ್ನು ವ್ಯತಿರಿಕ್ತವಾಗಿ ಅವರು ಅದನ್ನು ಒಂದು ವಿಲನ್ನಂತೆ ಪ್ರತಿಬಿಂಬಿಸಿ ರಾಷ್ಟ್ರ ನಾಯಕರು ಸಂವಿಧಾನ ಕರ್ತೃ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡತಕ್ಕಂಥ ರೀತಿಯಲ್ಲಿ ಗೃಹ ಮಂತ್ರಿಗಳು ಮಾತಾಡಿರೋದು ನೋಡಿದಾಗ B J P R S S ಅವರಿಗೆ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಮತ್ತು ನಂಬಿಕೆ ಇಲ್ಲದೇ ದೇಶವನ್ನು ಅರಾಜಕತೆಗೆ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಸಂವಿಧಾನವನ್ನು ತಿರುಚುವಂಥ ಹುನ್ನಾರ ಮಾಡ್ತಾ ಇದ್ದಾರೆ. ಇದು ನೂರು ವರ್ಷಗಳ ಜನಸಂಘ, ಅಂದಿನ ಜನಸಂಘ, ಇವತ್ತಿನ B J P R S S ಅವರ ಹುನ್ನಾರ ಆಗಿತ್ತು. ಇವತ್ತು ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಅವರ ಮಾತುಗಳನ್ನು ಸಂಸತ್ತಿನಲ್ಲೇ ಪ್ರತಿಧ್ವನಿಸುವುದರ ಮುಖಾಂತರ ಸಂವಿಧಾನ ವಿರೋಧಿ ನಿಲುವನ್ನು ಮತ್ತು ಅಂಬೇಡ್ಕರ್ಗರು ಅವಮಾನ ಮಾಡುವ ಒಂದು ಮಾತುಗಳು, ಅವರ ನಿಲುವು ಇಡೀ ರಾಷ್ಟ್ರಕ್ಕೆ ಮಾಡಿದ ಅಪಮಾನ, ದೇಶದ ಸ್ವಾತಂತ್ರ್ಯ ಉದ್ದೇಶಕ್ಕೆ ಮಾಡಿದಂಥ ಅಪಮಾನ, ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಸಂವಿಧಾನಕ್ಕೆ ಇಡೀ ದೇಶದ ಪ್ರಜೆಗಳಿಗೆ ಮಾಡಿದಂಥ ಅವಮಾನ ಅಂತೇಳಿ ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಬಿ ಜೆ ಪಿಯವರ ಬಣ್ಣ ಬಯಲಾಯಿತು, ಅವರು ಸಂವಿಧಾನ ವಿರೋಧಿಗಳಾಗಿದ್ದಾರೆ. ಬದಲಾವಣೆಗೆ, ಸಮೃದ್ಧ ಭಾರತ ನಿರ್ಮಾಣಕ್ಕೆ, ಸಮಾನತೆಗೆ, ಸೌಹಾರ್ದತೆಗೆ ಮತ್ತು ಬಹುತ್ವದ ರಕ್ಷಣೆಗೆ ಅವರಲ್ಲಿ ನಂಬಿಕೆ, ವಿಶ್ವಾಸ ಇಲ್ಲ. ಮನುವಾದದ ಆಡಳಿತವನ್ನು ಪುನರ್ಸ್ಥಾಪನೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅಮಿತ್ ಶಾ ಅವರ ಮಾತಿನ ಮುಖಾಂತರ ಬಿ ಜೆ ಪಿಯ ನಿಲುವು, ಅವರ ಹಿಡನ್ ಅಜೆಂಡಾ ಹೊರಗೆ ಬಿದ್ದಿದೆ. ಅದನ್ನು ನಾನು ಉಗ್ರವಾಗಿ ಖಂಡಿಸ್ತೇವೆ. ಕಾಂಗ್ರೆಸ್ ಪಾರ್ಟಿ
ಕಳೆದ ಮೂರು ದಿನದಿಂದ ಅವ್ರು ಹೇಳ್ತಾ ಇರುವಂತದ್ದು ಕಾಂಗ್ರೆಸ್ಗೆ ನೈತಿಕತೆನೇ ಇಲ್ಲ ಅಂಬೇಡ್ಕರ್ ಬಗ್ಗೆ ಮಾತನಾಡೋದಕ್ಕೆ, ಅವರು ಮುಖ ಮುಚ್ಕೊಂಡಿರ್ಬೇಕು ಈ ವಿಚಾರದಲ್ಲಿ ಅನ್ನುವಂಥ ಮಾತು ಪದ ಬಳಸ್ತಾರೆ.
ಕಾಂಗ್ರೆಸ್ಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಬರೆಯೋದಕ್ಕೆ ಅವಕಾಶ ಮಾಡಿ ಅವರ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಲಿಕ್ಕೆ ಕಳೆದ ಐವತ್ತು ಅರವತ್ತು ವರ್ಷಗಳಲ್ಲಿ ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥ ಪ್ರಯತ್ನಗಳು ಅಭಿವೃದ್ಧಿಯ ಅರ್ಧ ದಾರಿಯನ್ನು ಸವೆಸಿದ್ದೇವೆ. ಬಿ ಜೆ ಪಿ ಹದಿನೈದು ವರ್ಷದ ಆಡಳಿತದಲ್ಲಿ ದೇಶ ಮೂವತ್ತು ವರ್ಷಕ್ಕೆ ಹಿಂದೆ ಒಯ್ದಿದ್ದಾರೆ. ಅವರ ಸಂವಿಧಾನ ವಿರೋಧಿ ನೀತಿಯಿಂದ, ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾದಂಥ ಮನುವಾದದ ನಿಲುವಿನಿಂದ ಇಡೀ ದೇಶದ ಜನರ ಜೀವನದಲ್ಲಿ ಗೊಂದಲವನ್ನು ಉಂಟು ಮಾಡಿ ಜಾತಿ ಧರ್ಮ ದೇಶದಲ್ಲಿ ಕ್ಷೋಭೆಯನ್ನು, ಗಲಾಟೆಯನ್ನು, ಸೌಹಾರ್ದತೆಯನ್ನು ನಾಶ ಮಾಡ್ತಕ್ಕಂಥ ಬಿ ಜೆ ಪಿಯವರಿಗೆ ಅವರಿಗೆ ನೈತಿಕತೆ ಇಲ್ಲ, ಸಾಂಸ್ಕೃತಿಕ ನಾಯಕತ್ವ ಇಲ್ವ, ಧರ್ಮದ ಅವಹೇಳನವಾದಂಥ ಪರಿಸ್ಥಿತಿಗೆ ಅವರು ಅವರೇ ಮೂಲ ಕಾರಣರಾಗಿದ್ದಾರೆ. ಅವರು morally they are degraded.
Doctor C T Ravi ಪ್ರಕರಣದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳ್ತಾ ಇರುವಂತದ್ದು ಸಿ ಟಿ ರವಿ ಅವರನ್ನ ಏನ್ ನಕಲಿ ಎನ್ಕೌಂಟರ್ ಮಾಡೋದಕ್ಕೆ ಪ್ರಯತ್ನಗಳು ನಡೆದಿತ್ತು,
ತಪ್ಪು ಮಾಡಿದವರು ಹುಡುಕ್ತಕ್ಕಂಥ ವಾಮ ಮಾರ್ಗಗಳು,
ಆದ್ರೆ ಅವ್ರು ಮಾಡ್ತಿರೋದೆಲ್ಲ ನಾಟಕ.
ನಾಟಕ ನಾಟಕ.
Thank you doctor. Side ಬಿಡಿ, ಸೈಡ್ ಬಿಡಿ, ಸೈಡ್ ಬಿಡಿ.